ತಕ್ಕೋಕ್ ಚಲೋ ಬಳತಾರಿ ನಮ್ಮ ಬೇಬಿ ನೋಡ್ರಿ ಇಲ್ಲಿ ಹೆಂಗ್ ಮಾಡತ್ತಾಳು. ಏನ್ ಮಾಡತ್ತಿ ಸಮ್ಮ?
ಇಲ್ಲಿ ನೋಡ್ರಿ ಈಕಿನ
ಏನ್ ಮಾಡತ್ತಿ? ನಿಂಗೆ ಹೋಳ್ಗಿ ಇಷ್ಟ ಅಮ್ಮ?
ಈಕಿ ತಿನ್ನಾಕತ್ತಾಳ್ರಿ ಅದ್ರಾಗ ಎತ್ಕೊಂಡ್ ಎತ್ಕೊಂಡ್ ಕೈ ಹಾಕಿ.
ಶೀಕರ್ಣಿ ಹೋಳ್ಗೆ ಅವ್ವ ಸೂಪರ್. ಎಷ್ಟು ಮೆತ್ತಗ ಏನೋ ಅನ್ಸ ನನಗೈತಲ್ಲ. ಈಕೆ ಮೊದಲು ನಮ್ಮ ಅವ್ವ ಮಾಡಾಕತ್ರ ಹಂಗ ತುಂಬ್ತಿ ಹಿಂಗೆ ತುಂಬ್ತಿ. ಏ ನಿಂಗೆ ಶೀಕರ್ಣಿ ಅಂತ ಇದಲ್ಲ ಲೇ ಮಗನ, ಜ್ಯೂಸ್ ಅಲ್ಲದ. ಅವ್ವ ಹಿಂಗೆ ಎತ್ಕೋದ ಡಿಪ್ ಮಾಡೋದೇನ, ಡಿಪ್ ಮಾಡ್ಕೊಂಡು ಅಹಂ ಸ್ವಾಹ ತೋದ ತಿನ್ನೋಡು, ತೋ ತಿನ್ನು ತೋನುಷ ಸೂಪರ್. ಹ್ಞೂ ಅಕ್ಕ ಕೊಡು ಸರಿ ತೋ ಅಕ್ಕ.
ಸೂಪರ್.
ಏ ಗಪ್, ನಿಂಗೂ ಬೇರೆ ಹಚ್ಕೊಡ್ತಾನೆ, ನಿಂಗೂ ಹಚ್ಕೊಡ್ತಾನೆ ಬಾ, ನಿಂಗೂ ಹಚ್ಕೊಡ್ತಾನೆ ಬಾ.
ನಾ ತಿನ್ಸ್ತೇನ್ ಬಾ, ನಾ ತಿನ್ಸ್ತೇನ್ ಬಾ.
ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ಮೊನ್ನೆ ಮಾಡಿದಂಥ ರೆಸಿಪಿಯನ್ನು ಇವತ್ತು ಶೇರ್ ಮಾಡತ್ತಾನು. ಯಾಕಂತಂದ್ರೆ ಒಂದು ಸ್ವಲ್ಪ ಫಂಕ್ಷನ್ಗೆ ಹೋಗೋದಿತ್ತು, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿರ್ತಿಲ್ಲ. ಇವತ್ತು ಶೇರ್ ಮಾಡ್ತಾನೆ ನೋಡಿರಿ. ಮೊನ್ನೆ ನಾವು ಏನಂತಂದ್ರೆ ಖಾರ ಹುಣ್ಣಿಮೆಗೆ ಹೋಳ್ಗೆ ಮತ್ತು ಶೀಕರ್ಣಿ ಒಡಿದು ಎಲ್ಲ ಮಾಡಿದ್ವು ಅಲ್ರಿ. ಹೋಳ್ಗೆ ಅಂತೂ ಮಸ್ತ್ ಬಂದಿದ್ದು ರೀ. ಮತ್ತು ಇನ್ನೊಂದು ಏನಂತಂದ್ರೆ ಹೋಳ್ಗೆ ಹೂರ್ಣ ನಾವು ಯಾವ ರೀತಿ ಮಾಡ್ಕೋತೀವಲ್ಲ ಅಷ್ಟು ಹೋಳ್ಗೆ ಅಷ್ಟು ಚಲೋ ಬರ್ತಾವೆ ಅಂತ ಹೇಳ್ಬೋದು. ನಂತರ ಇಲ್ಲೇ ಏನಂದ್ರೆ ಹೂರ್ಣ ಮಿಕ್ಸಿಗೆ ಹಾಕಿ ಒಂದೊಂದು ಬ್ಯಾಳೆ ಉಳ್ದಿರ್ತಾವೆ ರೀ. ನೀವು ನಿಮ್ಗೆ ಇನ್ನೊಮ್ಮೆ ತೋರಿಸ್ತಾನೆ ಏನಂತಂದ್ರೆ ಈ ಇದನ್ನ ರೀ ಸಣ್ಣಂದು ಸಾನಿಗೆ ಬರ್ತದೆ ನೋಡಿರಿ ಹೂರ್ಣ ಅರಿದು, ಆ ಥರ ಹಾಕಿ ಮತ್ತೆಲ್ಲನೂ ಹಿಂಗೆ ತಿಡ್ರಿ. ಆ ಥರ ಬ್ಯಾಳೆ ಇದ್ದಿದ್ದು ಎಲ್ಲ ಮತ್ತು ಇದು ಆಕತಿ. ಅವಾಗ ನಾವು ಮಿಕ್ಸಿಗೆ ಹಾಕೋಬೇಕಾಕತಿ. ಇಲ್ಲಿಕಂದ್ರೆ ಒಂದೊಂದು ಬ್ಯಾಳೆ ಉಳಿದು ಅಂದ್ರೆ ಹೋಳ್ಗೆ ಹರಿತಾವೆ ರೀ. ಇಲ್ಲಿ ನೋಡಿರಿ ನನ್ನ ಹೂರ್ಣದೊಳಗೆ ನಾ ಮಾಡಿದಂಥ ಹೂರ್ಣದೊಳಗೆ ಒಂದು ಬ್ಯಾಳೆ ಕೂಡ ಉಳ್ದಿಲ್ಲ. ಅಂದ್ರೆ ಅಕಸ್ಮಾತ್ ಉಳಿತಂದ್ರೆ ಹೋಳ್ಗೆ ಹರಿದು ಹೋಗಿಬಿಡ್ತಾವೆ. ಆನಂತರ ನಾನು ನಮ್ಗೆ ಅಂದ್ರೆ ಯಜಮಾನ್ರು ಊರಿಗೆ ಹೋಗಿದ್ದರು. ಮದ್ ಅಂದ್ರೆ ಸಾಯಂಕಾಲ ಬರ್ತಾನಂದರು, ಮಧ್ಯಾಹ್ನ ಊಟಕ್ಕೆ ಬರೋಲ್ಲ ಅಂದರು. ಹಾಗಾಗಿ ನಾನು ಹೋಳ್ಗೆ ಬಿಸಿಯೂನ ತಿನ್ಬೇಕಂತೇಳಿ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹೋಳ್ಗೆಯನ್ನು ಮಾಡ್ಕೊತೀನಿ. ಒಂದು ಐದಾರು ಹೋಳ್ಗೆ ಮಾಡ್ಕೊಂಡ್ರೆ ಆತಂತೇಳಿ ಒಣಕ್ಕೆ ನಾನು ಹೂರ್ಣದ ಉಳ್ಳಿ ಮಾಡಿ ಇಟ್ಕೊಂಡು ಆನಂತರ ಒಂದೊಂದು ತುಂಬ್ಕೊಂಡು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೆ. ನೋಡಿರಿ ಇಲ್ಲಿ ಇಷ್ಟೆಲ್ಲ ಚಂದ ನಮಗೆ ಇವನ್ನೆಲ್ಲ ತುಂಬ್ಕೋಬೇಕಾಕತಿ. ನೀವು ಹಿಟ್ಟನ್ನು ಕೂಡ ಹದನೂ ಸೇಮ್ ಅಗದಿ ಗಟ್ಟಿ ನಡ್ಕೋಬೇಡ್ರಿ, ಅಗದಿ ತೆಳುನೂ ನಾದ್ಕೋಬೇಡ್ರಿ, ಮೀಡಿಯಮ್ ಹಂಗೆ ನಾದ್ಕೊಂಡು ಈ ಥರ ಉಳ್ಳಿ ತುಂಬ್ಕೊಂಡು ಈಗ ನೋಡಿರಿ ಎಣ್ಣೆ ಹಚ್ಚಿ ನಾವು ಇದನ್ನು ಲಟ್ಟಿಸ್ಬೇಕಾಕತಿ. ನನಗೆ ಆ ಸೀಟ್ ಮ್ಯಾಗ ಮಾಡಕ್ಕೆ ಬರೋದಿಲ್ಲ ರೀ, ಈ ಥರ ಒಂದು ಕವರ್ ಹಾಕಿ ನಾನು ಮಾಡ್ಕೊಂಡಿರ್ತೇನೆ. ಮತ್ತೊಂದು ಉಳ್ಳಿ ತುಂಬ್ಕೋಕತ್ನಿ. ಯಾಕಂತಂದ್ರೆ ಹಂಚು ಕಾಯಕ್ಕೆ ಇಟ್ಟಿದ್ನಿ, ದೋಸೆ ಹಂಚೆ ಇಟ್ಟಿರ್ತೇನೆ ನಾನು, ತೆವಿ ಇಡೋದಿಲ್ಲ. ಇಲ್ಲೇ ಹಂಚು ಕಾಯಕ್ಕಿಟ್ಟು ಈಗ ನಾವು ಲಟ್ಸಕ್ಕೆ ಸ್ಟಾರ್ಟ್ ಮಾಡ್ತೇನೆ ನೋಡಿರಿ. ಈ ಥರ ಎಲ್ಲನೂ ಚೆನ್ನಾಗಿ ಲಟ್ಸ್ಕೋಬೇಕತಿ. ನಡಕ ದಿಪ್ಪ ಸುತ್ತು ಕಡೆ ತಿಳುವ ಹಿಂಗೆ ಏನು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಎಲ್ಲ ಸೇಮ್ ಅಂದರೆ ಎಲ್ಲ ಕಡೆಯೂ ಸೇಮ್ ಬರುವಂಗೆ ಲಟ್ಟಿಸ್ಕೋಬೇಕಾಕತಿ. ಅಗದಿ ದೊಡ್ಡ ಅಂದ್ರೆ ಹರಿದಾವ್ರಿ, ಇಷ್ಟು ಸಾಕಂತೇಳಿ ನಾನು ಹೂರ್ಣದ ಕ್ವಾಂಟಿಟಿ ಕಡಿಮೆ ತೊಗೊಂಡಿನಲ್ರಿ, ಅದಕ್ಕಾಗಿ.
ದೊಡ್ಡ ಹಾಕಕ್ಕೆ ಹೋದ್ರು ಹರಿತಾವ್ರಿ ನನಗೆ, ಅದಕ್ಕೆ ಇಷ್ಟು ಮಾಡ್ಕೊಂಡಿರ್ತಾನೆ ರೀ ನನಗೆ. ನಮ್ಮವ್ವ ಇದಕ್ಕಿಂತ ಸ್ವಲ್ಪ ದೊಡ್ಡ ಮಾಡ್ತಾಳೆ ನಮ್ಮವ್ವಾರು. ಅದಕ್ಕಾಗಿ ನಾವು ತುಂಬಿ ಕೊಟ್ಟದ್ದು ಉಳಿದು ನಮ್ಮವ್ವ ಲಾಯಕ ಆಗೋದಿಲ್ಲ ರೀ. ತುಂಬೇಡ ಹಂಗೆ ಹಿಂಗೆ ಅಂತಾಳೆ ರೀ. ಅದನ್ನು ಏನಲ್ಲ ರೀ, ನಾನು ಒಟ್ಟು ಫಸ್ಟ ಹೋಳ್ಗಿದು ತವ್ರನ್ನ ಒಟ್ಟು ಹೋಳ್ಗಿದು ಮಾಡೇನೇ ಇಲ್ಲ ರೀ ನಾನು. ಅಂದ್ರೆ ನಮ್ಮವ್ವ ಮಾಡಿಬಿಡ್ತಿದ್ರು. ಹೂರಣ ಮಿಕ್ಸಿಗೆ ಹಾಕಿ ಕೊಡೋದು, ರುಬ್ಬೋದು ಅಷ್ಟೇ ಮಾಡ್ತೀನಿ. ಹೋಳ್ಗೆ ಮಾಡೋದೆಲ್ಲ ನಮ್ಮ ಅವ್ವನ ಮಾಡ್ತಿದ್ರು. ಯಾಕಂದ್ರೆ ತುಂಬಿ ಕೊಟ್ನಿ ಅಂದ್ರೆ ನೀ ಹೆಂಗೆ ತುಂಬತ್ತೀರವ, ನಮ್ಗೆ ಯಾರು ಕೊಟ್ಟು ತುಂಬಿ ಕೊಟ್ಟದ್ದು ಗಾಂವ್ ಹೋಗೋದು, ನಾನು ತುಂಬ್ಕೋತಾನಂತ ಮಾಡಾಕ್ರಿ. ನಾನು ನಮಗೇನು ಆಗೋದೈತಂತೆ ಹೊಡಿ ಚಕಡಿ ಅಂತ ನಮ್ಮ ಅವ್ವನ ಮ್ಯಾಗ ಬಿಟ್ಬಿಡ್ತಿದ್ದು ರೀ. ಆದ್ರೆ ಅನಿವಾರ್ಯ ಅಲ್ರಿ, ನಮ್ಮ ಮನ್ಯಾಗ ಮಾಡಬೇಕು. ಹಂಗಾಗಿ ಕಲ್ಕೊಂಡ ಈಗ ಹೋಳ್ಗೆ ಮಾಡಕ್ಕೆ ಕಲ್ಕೊಂಡನ್ರಿ. ಈ ಥರ ಮಾಡ್ಕೊಂಡಿರ್ತಾನೆ ನೋಡ್ರಿ ಹೋಳ್ಗೆ. ನನ್ನ ಹೋಳ್ಗೆ ಸೂಪರಾಗ್ಯಾವ ಇಲ್ಲ ಅನ್ನೋದು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಹೋಳ್ಗಂತೂ ಅಗದಿ ಮಸ್ತ್. ಅಂದ್ರೆ ನಾನು ದೋಸೆ ಹಂಚೆ ಇಟ್ಟಿರ್ತಾನು. ನಮ್ಮ ತೆಮಿ ಒಂದು ಸ್ವಲ್ಪ ಇದೈತ್ರಿ, ತೆಳಗೆ ತೆಗ್ಗ ಹಿಂಗೆ ಮ್ಯಾಗ ಇದ್ದಂಗೆ ಐತ್ರಿ. ಅದಕ್ಕಾಗಿ ದೋಸೆ ಹಂಚ ಲೆವೆಲ್ ಇರ್ತೈತಲ್ರಿ. ಇಲ್ಲೇ ಒಬ್ರು ಏನೋ ಕಟ್ ಕುಟ್ ಸೌಂಡ್ ಹಚ್ಬಿಟ್ಟಾರ, ವಯಸ್ಸು ಕೊಡಾತನ ಕರೆ. ಶೀಕರ್ಣಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಆಪಸ್ ಮಾವಿನ ಹಣ್ಣಿನ ಶೀಕರ್ಣಿ ಮಾಡಿದ್ನಿ ರೀ. ಮತ್ತು ಅದೇ ರೀತಿ ಹೋಳ್ಗೆ ಅಂತೂ ಎಷ್ಟು ಮಸ್ತ್ ಬರತ್ತಾವು. ಈಗ ತಿಂದು ಮೊನ್ನೆ ತಿಂದು ಮುಗ್ದತ್ರಿ. ಆದ್ರೆ ಅದನ್ನು ನೋಡಾಕತ್ರ ಮತ್ತೆ ಬಾಯಾಗ ನೀರು ಬರತ್ತಾವ ನೋಡ್ರಿ. ಅಷ್ಟು ಸೂಪರಾಗಿ ಎಷ್ಟು ಬುರು ಬುರು ಉಬ್ಬಿ ಹೋಳ್ಗೆಗಳು ಪುರಿ ಹೆಂಗೆ ಉಬ್ಬಿ ಬರತ್ತಾವು. ಇದ್ರ ಜೊತೆ ನೀವು ತುಪ್ಪಾರ ಹಚ್ಕೊಂತೀನಿ ರೀ. ಮಾತ್ರ ನಾ ಇವತ್ತೇನು ರೀ ಶೀಕರ್ಣಿ ಮಾಡೇನು, ಶೀಕರ್ಣಿ ಹೋಳ್ಗೆ ತಿಂದ್ಬಿಡ್ತೇವೆ ರೀ. ಮತ್ತು ವಡಿನೂ ಐತ್ರಿ, ವಡಿ ಕಟ್ಟಿನ ಸಾರು ಹಿಂಗದು ಎಲ್ಲ ಆಯಿತು. ಈ ಥರ ಎಲ್ಲ ಹೋಳ್ಗೆ ಆದ ನಂತರ ಊಟ ಮಾಡಿರಾತಂಥೇಳಿ ಹೋಳ್ಗೆನ ಬೇಸತ್ತೀನಿ ನೋಡಿರಿ. ಯಾರಿಗೆಲ್ಲ ಹೋಳ್ಗೆ ರೆಸಿಪಿ ಪೂರ್ತಿ ಎಲ್ಲ ಬೇಕಂತಂದ್ರೆ ಎಷ್ಟು ಬೇಳೆ ಹಾಕಿದ್ರಿ ಏನಂತಂದ್ರೆ, ನಾನು ಎರಡು ಗ್ಲಾಸ್ ಅಷ್ಟು ಬೇಳೆ ಹಾಕೀನಿ ರೀ. ಅದೇ ರೀತಿ ಒಂದು ಎರಡು ಗ್ಲಾಸ್ ಅಂದ್ರೆ ಬೆಲ್ಲ ಒಂದು ಸ್ವಲ್ಪ ಜಾಸ್ತಿ ಹಾಕೀನಿ ರೀ. ಬೆಲ್ಲ ಚಲೋ ಇದ್ದಷ್ಟು ಏನಾಕತ್ತನ ಬ್ಯಾಳೆ ಅದು ಏನಂದ್ರೆ ಹೂರಣ ಕೆಡುವುದಿಲ್ಲ. ನಾವು ಇಟ್ಕೊಂಡು ಕೂಡ ಮಾಡ್ಕೊಂಡು ತಿನ್ಬೋದು. ಮತ್ತು ಅಕಸ್ಮಾತ್ ಹೋಳ್ಗೆ ಉಳಿದು ಅಂದ್ರೆ ಮಾರನೇ ದಿನ ಕೂಡ ನಾವು ಏನು ಮಾಡ್ತೇವೆ ಅಂದ್ರೆ ತುಪ್ಪ ಹಚ್ಕೊಂಡು ಹಿಂಗೆ ತಿಂತೇವೆ ರೀ. ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ. ಯಾರಿಗೆಲ್ಲ ಹೋಳ್ಗೆ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ. ಫುಲ್ ರೆಸಿಪಿ ಬೇಕಂದ್ರೆ ಹೇಳ್ರಿ, ಮಾಡಿ ತೋರಿಸೋನು. ಅಂದರೆ ಈಗಾಗಲೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ನಾವು ಹಿಟ್ಟು ಹೆಂಗೆ ನಾದ್ಕೋಬೇಕು ಏನು ಅಂತೇಳಿ. ಹಂಗಾಗಿ ಹೊಳ್ಳಿ ತೋರಿಸಿದ್ದು ತೋರಿಸೋದು ಏನಂತೇಳಿ ನಾನು ಇವತ್ತಷ್ಟೇ ತೋರ್ಸತ್ತೀನಿ ರೀ. ಇದನ್ನಷ್ಟೆ ನಮ್ಮ ಮನೆ ಅಂತಕಂತೂ ಫುಲ್ ಏಕ ಈ ಥರ ಡಿಸ್ಟರ್ಬ್ ಆಕತ್ ನೋಡ್ರಿ. ಆದಷ್ಟು ಹೋಳ್ಗಿನ ಊಟ ಮಾಡೋ ಟೈಮ್ಗೆ ತಿನ್ಬೇಕು ರೀ. ಬಿಸಿನೂ ಅವಾಗ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಬೇಕು, ಭಾರಿ ಟೇಸ್ಟ್ ಹತ್ತಾವೆ ನೋಡ್ರಿ.
ಆಂಟಿ ಏನ್ ಮಾಡ್ರಿ ಊಟಕ್ಕ?
ಊಟಕ್ಕೆ ಇವತ್ತು.
ಹಾ.
ನಾವ್ ಹೇಳ್ತಾಳ ಇಲ್ಲ ಮೇಡಮ್.
ಏನ್ ಏನ್ ಮಾಡಿರಿ? ಏನ್ ಮಾಡ್ರಿ ಸಮು ಮೇಡಮ್? ಏನ್ ಮಾಡ್ರಿ ಹೇಳ್ರಿ.
ಇವತ್ತ ಶಿಕರ್ಣಿ ಬಾ
ಶೀಕರ್ಣಿ ಮಾಡ್ರಿ.
ಶಿಕರ್ಣಿ ಹೋಳ್ಗಿ ಶಿಕರ್ಣಿ.
ಹಾ ಹಾ.
ಅರೆ ವಾ ಸಮು,
ಸೂಪರ್ ಸೂಪರ್.
ಬಿಡಮ್ಮ, ಈ ಚಲ್ಲೇ ಸಮು.
ಇಲ್ಲಿ ನೋಡ್ರಿ, ನನ್ನ ತಂಗಿ ಈಗ ಸ್ಕೂಲಿಗೆ ಹೋಗಿ ಬಂದ ಮಾವಿನಕಾಯಿ ಶೀಕರ್ಣಿ ಕುಡಿಯತ್ತಾಳು. ಹೋಳ್ಗಿ.
ಸಮು.
ಹೋಳ್ಗಿ ಕೂಡ ಮಾವಿನಕಾಯಿ ಶಿಕರ್ಣಿ, ಮಾವಿನ ಹಣ್ಣು ಶಿಕರ್ಣಿ.
ಹ್ಮ್.
ಸೂಪರ್.
ಸೂಪರ್ ಕಾಂಬಿನೇಷನ್ ನೋಡ್ರಿ. ಇಲ್ಲೇ ಇವತ್ತ ನಾವು ಮಾವಿನಕಾಯಿ ಸಿಕ್ಕರ್ಣಿ, ಮಾವಿನ ಹಣ್ಣು ಸಿಕ್ಕರ್ಣಿ ಅಂಡ್ ಹೋಳ್ಗಿ. ಹೋಳ್ಗಿ ಎಷ್ಟ್ ಮಸ್ತ್ ಬರ್ತಾವ ನೋಡ್ಲೆ.
ಹಾ.
ನನ್ಗೆ ಒಟ್ಟ ಮೊದಲು ಹೋಳ್ಗಿ ಮಾಡಾಕತ್ತಾರ ನಮ್ಮ ಅವ್ವ ಆಯ್ತಲ್ಲ, ಹಿಂಗ್ ತುಂಬ್ತಿ, ಹಂಗ್ ತುಂಬ್ತಿ ಅಂತ ಈಗ ನಮ್ಮ ಮನ್ಯಾಗ ಮಾಡ್ತಾರಲ್ಲ.
ಬೈತಳು. ಹ್ಮ್.
ಏ ಸಮ, ಸೂಪರ್ ಐತಲ್ಲ ಅದ? ಕುಡಿತಿ ಈಗ? ಅವ್ವ, ಸೂಪರ್
ನೋಡ್ರಿ ಇಲ್ಲಿ ಸ್ಕೂಲಿಗೆ ಹೋಗಿ ಬಂದ ಈಗ ಕುಡಿಯಾಕತ್ತಾಳ್ರಿ ಇಲ್ಲಿ. ಹಾಯ್ ಮಾಡ್ ಸಮು.
ಅರೆ ವಾ, ಹೆಂಗೈತಿ? ಅರೆ ವಾ, ಸೂಪರ್. ಹೆಂಗೈತಿ ಹೇಳಮ್ಮ. ಊಟ ಮಾಡೋಣ್ರಿ, ಹಚ್ಲಿ ಎಲ್ಲಾರ್ಗು.
ಸಮು, ಸಮು, ಹಾಯ್ ಮಾಡ.
ತೆಗಿಬೇಡಲ್ಲ ಈಗ ಒಂದ್ ಫೋಟೋ ತಗೋತಾನೆ ಇದ್ರು. ಫೋಟೋ ತಗೋಕ್ ಚಲೋ ಬೀಳತ್ತಾರಿ. ನಮ್ ಬೇಬಿ ನೋಡ್ರಿ ಇಲ್ಲಿ ಹೆಂಗ್ ಮಾಡತ್ತಾಳು. ಏನ್ ಮಾಡತ್ತಿ ಸಮ್ಮ? ಏನ್ ಮಾಡತ್ತಿ? ನಿಂಗ್ ಹೋಳ್ಗಿ ಇಷ್ಟ ಅಮ್ಮ? ಸಿಕ್ಕರ್ನಿ ಹೋಳ್ಗಿ? ಅವ್ವ ಸೂಪರ್. ಎಷ್ಟ್ ಮೆತ್ತಗ ನೋಡ್ಲಿ ಅನ್ಸ ನನಗೈತಲ್ಲ. ಈಕೆ ಮೊದಲು ನಮ್ಮ ಅವ್ವ ಮಾಡಾಕತ್ರ ಹಂಗ ತುಂಬ್ತಿ, ಹಿಂಗ್ ತುಂಬ್ತಿ. ಏನ್ ಹಿಂಗೆ ಸಿಕ್ಕರ್ನಿ ಅಂತ ಇದಲ್ಲ ಲೇ ಮಗನ, ಜ್ಯೂಸ್ ಅಲ್ಲದ. ಅವ್ವ, ಹಿಂಗೆ ಎತ್ಕೋದ, ಡಿಪ್ ಮಾಡೋದೇನ? ಡಿಪ್ ಮಾಡ್ಕೊಂಡು ಅಹಂ ಸ್ವಾಹ ತೋದ ತಿನ್ನೋಡು. ತೋ ತಿನ್ನು ತೋನುಷ. ಸೂಪರ್. ಹ್ಞೂ, ಅಕ್ಕ ಕೊಡು ಸರಿ ತೋ ಅಕ್ಕ.
ಸೂಪರ್.
ಏ ಗಪ್, ನಿಂಗೂ ಬೇರೆ ಹಚ್ಕೊಡ್ತಾನೆ, ನಿಂಗೂ ಹಚ್ಕೊಡ್ತಾನೆ ಬಾ, ನಿಂಗೂ ಹಚ್ಕೊಡ್ತಾನೆ ಬಾ.